ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ raithadhwani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ raithadhwani ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ penjalli ಹಾಡಿಯ ಕೃಷಿಕರಾದಂಥ ಶ್ರೀಯುತ ದಾಸರವರು. ಇವರು ಕಳೆದ 10-15 ವರ್ಷಗಳಿಂದ ತಮ್ಮ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಆಹಾರ ಧಾನ್ಯಗಳಾದಂತಹ ಜೋಳ, ರಾಗಿ ಇತ್ಯಾದಿ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಪ್ರಸ್ತುತವಾಗಿ ಸಿರಿಧಾನ್ಯಗಳನ್ನು ಪಡ್ಕೊಂಡು ಆ ಸಿರಿಧಾನ್ಯ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಜೊತೆಗೆ ವಿವಿಧ ರೀತಿಯ ಸೇವಾ ಸೌಲಭ್ಯಗಳು ಹಾಗೆಯೇ ಸಲಕರಣೆಗಳನ್ನು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯ ಕಾರ್ಯಕ್ರಮದ ಅಡಿಯಲ್ಲಿ ಪಡ್ಕೊಂಡು ಈ ಕಾರ್ಯಕ್ರಮದ ಅಡಿಯಲ್ಲಿ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ತಮ್ಮ ಕೃಷಿ ಚಟುವಟಿಕೆಯ ಯಶಸ್ಸನ್ನು ಕಾಣ್ತಾ ಬರ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಕೃಷಿ ಜೀವನದ ಅನುಭವ ಹಾಗೂ ಚಟುವಟಿಕೆಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ದಾಸ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಮೊದಲಿಗೆ ಬಹಳ ಸಂತೋಷ ಈ ದಿನದ ನಮ್ಮ raithadhwani ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋಂಥದ್ದು.
ಹ್ಞೂ
ತಾವು ಯಾವ ರೀತಿ ಈ ಕೃಷಿ ಚಟುವಟಿಕೆಯನ್ನ ಹೇಗೆ ಆರಂಭ ಮಾಡಿದ್ರಿ? ಆರಂಭದಲ್ಲಿ ಯಾವ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ರಿ?
15 ವರ್ಷದ ಹಿಂದೆ ಸರ್. ಈಗ ರಾಗಿ, ಆಮೇಲೆ ಜೋಳ, ಹತ್ತಿ, ಹುರುಳಿ, ಅಲಸಂದೆ ಎಲ್ಲ ಹಾಕ್ತಾಯಿದ್ದೀವಿ ಸರ್.
ಮೊದಲೆಲ್ಲ ಮಳೆ ಆಧಾರಿತವಾಗಿ ಬೆಳೀತಾ ಇದ್ರಿ.
ಮಳೇಲಿ
ವರ್ಷದಲ್ಲಿ ಎಷ್ಟು ಬೆಳೆ ತೆಗಿತಾ ಇದ್ರಿ?
ವರ್ಷದಲ್ಲಿ ಆಗೆಲ್ಲ ಒಂದೇ ಒಂದೇ ಬೆಳೆ ಮಳೇಲಿ. ಈಗ ಎರಡು ಬೆಳೆ ತೆಗಿತಾ ಇದ್ದೀವಿ. ಈಗ್ಮೇಲೆ ಈಗ ರಾಗಿ ಎಲ್ಲ ಬೆಳೀತಾ ಇದ್ದೀವಿ. ಈಗ ಇನ್ನೇನು ತೊಂದರೆ
ಆಗಿನ ಕೃಷಿ ಪದ್ಧತಿಗೂ ಈಗಿನ ಕೃಷಿ ಪದ್ಧತಿಗೆ ಎಷ್ಟು ಬದಲಾವಣೆ ಇದೆ?
ಆಗಿಂತ ಈಗಲೇ ವಾಸಿ ಸರ್. ಆಮೇಲೆ ನಂಗೆ ಎಲ್ಲದಕ್ಕೂ ಕೊರತೆ ಇತ್ತು, ಈಗ ಏನಿಲ್ಲ ತೊಂದರೆ, ಎಲ್ಲ ಚೆನ್ನಾಗಿ ಜಮೀನಲ್ಲಿ ಮಾಡ್ಕೊಂಡು ಎಲ್ಲ ಅಚ್ಚುಕಟ್ಟಾಗಿದ್ದೀವಿ ಸರ್.
ಎಷ್ಟು ಎಕರೆ ಜಮೀನನ್ನ ತಾವು ಹೊಂದಿದ್ದೀರಾ?
4 ಎಕರೆ ಸರ್.
4 ಎಕರೆ ಜಮೀನಿದೆ.
ಹೌದು ಸರ್.
ಆ 4 ಎಕರೆನ ಯಾವ ರೀತಿ ಭಾಗ ಮಾಡ್ಕೊಂಡು ಬೇರೆ ಬೇರೆ ಬೆಳೆಗಳನ್ನ ಬೆಳೀತಾ ಇದ್ದೀರಾ?
2 ಎಕರೆ ಜೋಳ ಬೆಳೆದ್ರೆ 1 ಎಕರೆ ಹತ್ತಿ, 1 ಎಕರೆ ರಾಗಿ ಬೆಳಿತೀವಿ.
ಹಾ ಹಾ ಹಾ
ಆಮೇಲೆ ಜೋಳ ಕಡಿದ್ಬಿಟ್ಟು ಪುನಃ ರಾಗಿ, ಹುರುಳಿ, ಅಲಸಂದೆ, ಕಡಲೆಕಾಳು ಎಲ್ಲ ಬೆಳ್ಕೊತಿದ್ವಿ.
ಹ್ಮ್ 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 4 ಎಕರೆ ಪ್ರದೇಶದಲ್ಲಿ ಒಂದೇ ಬೆಳೆ ಬೆಳೀತಿದ್ರಾ?
ಹಾಂ, ಮೊದಲು ಬೆಳೀತಾ ಇದ್ವಿ, ಈಗ ತರಾವರಿ ಬೆಳೀತಾ ಇದ್ದೀವಿ ಈಗ.
ಹಾ
ಅದೇ ಹುರುಳಿ, ಅಲಸಂದೆ, ಊದ್ಲು ಊದ್ಲು ಅಂತೀವಲ್ಲ ಸರ್.
ಹ್ಮ್ ಹ್ಮ್ ಸಿರಿಧಾನ್ಯಗಳು.
ಹಾಂ, ಸಿರಿಧಾನ್ಯ ಊದ್ಲು ಬೆಳೀತದೆ. ನವಣೆ ನವಣೆ ಹಾಕ್ತಾಯಿದ್ದೀವಿ ರಾಗಿ ಮಧ್ಯೆ ಈಗ.
ತಾವ್ ಹೇಳಿದ್ರಿ ಮೊದ್ಲೆಲ್ಲ ಒಂದೇ ಬೆಳೆನ ಬೆಳೀತಾ ಇದ್ರಿ, ಒಂದೇ ಬೆಳೆನ ನೆಚ್ಕೊಂಡು ಬೆಳೀತಾ ಇದ್ರಿ, ಅದರಿಂದ ಆದಾಯ ಇದೇ ರೀತಿ ಇರುತ್ತೆ ಅಂತ ಗೊತ್ತಿರ್ಲಿಲ್ಲ.
ಹಾಂ, ಒಂದೇ ಬೆಳೆ. ಹ್ಞೂ ಸರ್, ಇತ್ತಿರಲ್ಲ.
ಈಗ ಬದಲಾವಣೆ ಮಾಡ್ಕೊಂಡು ಒಂದೇ ಪ್ರದೇಶದಲ್ಲಿ ಬೇರೆ ಬೇರೆ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ದಾರೆ.
ಎಲ್ಲ ಬೆಳೀತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಆಗಿನ ಬೆಳೆ ಕ್ರಮಕ್ಕೂ ಈಗಿನ ಬೆಳೆ ಕ್ರಮಕ್ಕೂ ಎಷ್ಟು ವ್ಯತ್ಯಾಸ ಇದೆ?
ಹ್ಞೂ,
ಈ ತರ ಮಿಶ್ರ ಬೆಳೆ ಬೆಳೆದ್ರಿಂದ ಎಷ್ಟೆಲ್ಲ ಅನುಕೂಲ ಆಗಿದೆ ತಮಗೆ?
ಒಳ್ಳೇದು ಸರ್ ಅದು. ಆಗ ಒಂದು ಬೆಳೀತಾ ಇದ್ದು, ಈಗ ಮನೆ ಸಾಂಬಾರು ಸಹಿತ ಎಲ್ಲ ಪ್ರತಿಯೊಂದು ಎಲ್ಲ ಬೆಳೀತಾ ಇರ್ತೀವಿ ಈಗ.
ಹ್ಮ್ ಹ್ಮ್
ಆಗಿನ ಬೇರೆ, ಈಗಿನ ಸುಮಾರು ಒಳ್ಳೇದಂತ ಹೇಳ್ತೀವಿ.
ಹ್ಮ್
ಹ್ಞೂ, ಆಗ ಒಂದು ಬೆಳೆಯಿಂದ ಆದಾಯ ಬರ್ತಾಯಿತ್ತು.
ಹ್ಮ್
ಈಗ ಎಲ್ಲ ಪ್ರತಿಯೊಂದು ಬರ್ತಾದೆ ಈಗ. ಎಲ್ಲನೂ ಬೆಳೀತಾ ಇದ್ದೀವಿ ಈಗ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಅದೇ ಒಂದು ಬೆಳೆ ಆದಾಯ ತಪ್ಪಿದ್ರೆ ಇನ್ನೊಂದು ಬೆಳೆಯಲ್ಲಿ ತಗೋಬೇಕು.
ಲಾಭ ಇರ್ತದೆ ಬಿಡಿ.
ಹ್ಮ್
ಆಮೇಲೆ ಒಂದು ಬೆಳೆ ಹೋಯ್ತು ಅಂದಮೇಲೆ ಅಂದ್ಬಿಟ್ಟು ಕುಂತಿರ್ತಿದ್ವು.
ಹಾ
ಈಗ ಹಾಗೆ ಇಲ್ಲ. ಈಗ ಯಾವ್ದಾದ್ರು ಒಂದು ಎರಡನೇ ಬೆಳೆ, ಮೂರನೇ ಬೆಳೆ ಯಾರು ಬೆಳೀತಾ ಇರ್ತೀವಿ ಈಗ.
ಹ್ಮ್ ಅದೇ ಮೊದಲಿಗಿಂತ ಈಗಲೇ ಬಹಳಷ್ಟು ಅನುಕೂಲ.
ಒಳ್ಳೇದಂತ ಸರ್.
ಹ್ಮ್ ಹ್ಮ್ ಈಗ 4 ಎಕರೆ ಪ್ರದೇಶದಲ್ಲಿ ಈಗ ನೀವು ಕೃಷಿ ಮಾಡೋದಕ್ಕೆ ನೀರಾವರಿ ವ್ಯವಸ್ಥೆ ಹೇಗ್ ಮಾಡ್ಕೊಂಡಿದ್ದೀರಾ?
ಹ್ಞೂ, ಆಯ್ತು ಸರ್.
ಅದ್ರ ನಿರ್ವಹಣೆ ಹೇಗ್ ಮಾಡ್ತಾ ಇದ್ದೀರಾ?
ನಮ್ಮ Saragur ಇವರು ವಿವೇಕಾನಂದ ಅವ್ರ ಕಡೆಯಿಂದ ನಮಗೆ ಒಳ್ಳೆ ಪೈಪ್ ಕೊಟ್ಟರು.
ಹಾ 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 ಹಾ
ಬೋರಿತ್ತು, ಅದು ಮೋಟ್ರು ಬಿಟ್ಟಿತ್ತಿಲ್ಲ. ಅವರು ಬಂದು ಒಂದು 15 ಪೈಪು ತಂದು ತಗೊಬಂದ್ಬಿಟ್ಟು ಮೋಟ್ರು ರಿಪೇರಿ ಮಾಡಿ, ಮೋಟ್ರನ್ನ ರೆಡಿ ಮಾಡಿ ಬಿಟ್ಟು ಎಲ್ಲನೂ.
ಹ್ಮ್
ಈಗ ಅದರಿಂದ ಸುಮಾರು ನಮ್ಗೆ ಅನುಕೂಲ ಆಯ್ತು ಸರ್ ಅವರಿಂದ ನಮ್ಗೆ.
ಹ್ಮ್
ಯಾಕಂದರೆ ಮೊದಲು ಹಾಗೇನೆ ಒಂಥರ ಇದ್ದು, ಈಗ ಪರವಾಗಿಲ್ಲ ಸರ್. ಈಗ ಚೆನ್ನಾಗಿದ್ದೀವಿ ಈಗ. ಅವರ ಅದೊಂದು ವ್ಯವಸಾಯ ಮಾಡಿಕೊಟ್ಟಾಗ ಸುಮಾರು ಒಳ್ಳೇದು.
ಹ್ಮ್ ಹ್ಮ್
ನೀರು ಕಮ್ಮಿ ಇತ್ತು, ಮಾಡೋಕ್ಕಾಯ್ತಿತ್ತಿಲ್ಲ.
ಹಾ
ರೀಚಾರ್ಜ್ ಅಂತ ಹೇಳಿದ್ರು, ರೀಚಾರ್ಜ್ ಮಾಡಿದ್ರು. ಈಗ ಸುಮಾರು ನಮಗೆ ಅನುಕೂಲ ಆಯಿತು ಅದು. ಅದರಿಂದ ನಮಗೆ ಇನ್ನೂ ಇನ್ನೂ ಒಳ್ಳೇದಾಯ್ತು ಸರ್.
ಯಾವಾಗಲಿಂದ ಈ ಬೋರ್ವೆಲ್ ವ್ಯವಸ್ಥೆ ನೀರು ಬಳಸ್ತಾ ಇದ್ದೀರಾ?
2 ವರ್ಷದಿಂದ ಹೇಳಿ ಸರ್.
2 ವರ್ಷದಿಂದ.
ಮಳೆ ನೀರಲ್ಲೇ ಇದು ಮಾಡ್ತಾಯಿದ್ದು.
ಹ್ಮ್
ಈಗ ಇವರು ನಮ್ಮ ಸಾಹೇಬ್ ಈ ಕಡೆ ಸರ್ಗೂರಿಂದ ಮಾಡಿದರು.
ಹ್ಮ್
ಅವರು ಆ ತೊಟ್ಟಿಂದ ಸ್ವಲ್ಪ ನಮ್ಗೆ ತೊಂದರೆ ಇಲ್ಲ, ಮಾಡ್ಕೊತಾ ಇರ್ತೀವಿ ಎಲ್ಲ
ಹ್ಮ್ ಆದ್ರೆ ಮೊದಲೆಲ್ಲ ಮಳೆಯಾಶ್ರಿತವಾಗಿ ಬೆಳೀತಿದ್ರಿಂದ ವರ್ಷಕ್ಕೆ ಒಂದೇ ಬೆಳೆ ತೆಗಿಯಕ್ಕಾಗ್ತಿಲ್ಲ.
ಬೆಳೀತಾ. ಹಾಂ, ಹೌದೌದು ಸರ್.
ಹ್ಮ್ ಹ್ಮ್
ಆಗ ಬೋರ್ ಇತ್ತಿಲ್ಲ, ಈಗ ಸ್ವಲ್ಪ ಬೋರ್ ಇದೆ, ಅದರಿಂದ ಸ್ವಲ್ಪ ಎಲ್ಲ ಮಾಡ್ಕೊತಾ ಇದ್ದೀವಿ.
ಹ್ಮ್ ಈಗ ತಾವು ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ರಲ್ಲ, ಇದರ ವ್ಯವಸಾಯ ಪದ್ಧತಿ ಕ್ರಮಗಳು ಹೇಗಿದೆ?
ಹ್ಞೂ, ಹೌದು ಸರ್.
ಯಾವ್ಯಾವ ರೀತಿಯ ಗೊಬ್ಬರಗಳನ್ನ ಬಳಸ್ತಾ ಇದ್ರ?
ಮುಂದೆ ಇನ್ನು ಇದು ಎರೆಹುಳ ಗೊಬ್ಬರ ಕೊಡ್ತೀವಿ ಅಂದ್ರೆ ಅದು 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 ಮಾಡ್ತೀವಿ ಸರ್.
ಹ್ಮ್
ಯಾಕಂದರೆ ಗೌರ್ಮೆಂಟ್ಗೂ ಇದು ಗೊಬ್ಬರ ಅದು ಜಾಸ್ತಿ ಬರೀ ಇಲ್ಲ, ದುಡ್ಡು ತಗೊಡ್ತಾ ಇರಬೇಕು. ಈಗ ಇದಾದರೆ ನಮ್ಮ ಸ್ವಂತನೇ ಮಾಡ್ಕೋಬೋದಲ್ಲ ಸರ್, ಕಡಿಮೆ ಖರ್ಚಲ್ಲಿ.
ಹ್ಮ್ ಹ್ಮ್
ಅದಾದರೆ ಹೆಚ್ಚು ಖರ್ಚು 4 ಎಕರೆಗೆಲ್ಲ ಗೊಬ್ಬರ ಹಾಕ್ತೀನಿ ಅಂದರೆ ಭಾರಿ ಕಷ್ಟ.
ಹ್ಮ್ ಹ್ಮ್
ಈ ಅದ್ರ ಪಕ್ಕದಲ್ಲಿ ಈಗ ಇದು ಎರೆಹುಳ ಗೊಬ್ಬರ ಮಾಡ್ಕೊಂಡ್ರೆ ಅದು ಇನ್ನೂ ಸ್ವಲ್ಪ ಕಡಿಮೆ ಖರ್ಚಲ್ಲಿ ಮಾಡ್ಕೋಬೋದು. ಅದು ಬೇರೆ ಚೆನ್ನಾಗೂ ಇರ್ತದೆ ಗೊಬ್ಬರ, ಅದು ಬೆಳೆ ಚೆನ್ನಾಗಿ ಬರ್ತದೆ, ಮಣ್ಣು ಚೆನ್ನಾಗಿರ್ತದೆ.
ಮೊದಲೆಲ್ಲ ಯಾವ ರೀತಿ ಗೊಬ್ಬರಗಳನ್ನ ಬಳಸ್ತಾ ಇದ್ರಿ?
ಗೌರ್ಮೆಂಟ್ ಗೊಬ್ಬರನೇ ಸಹ ಬಳಸ್ತಿದ್ದು.
ಹಾ
ಗೌರ್ಮೆಂಟ್ ಗೊಬ್ಬರ ಬಿಟ್ಟ ಮೇಲೆ ಒಂದು ದನ ಇಲ್ಲ ನಮ್ಮ ಹತ್ರ, ಅದಕ್ಕೆ ಗೊಬ್ಬರ ಗೌರ್ಮೆಂಟ್ ಗೊಬ್ಬರ ಬಳಸ್ತಾಯಿದ್ವು.
ಹಾ ಹಾ
ಈಗ ಈ ಇವ್ನು ಇಲ್ಲಿಂದ ಇತ್ತಾಗೆ ಇದು ಎರೆಹುಳ ಗೊಬ್ಬರನೇ ಬಳಸ್ಬೇಕಂತ.
ಹ್ಮ್. ಆ ಗೊಬ್ಬರ ಬಳಸ್ತಿದ್, ಈಗ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಿದ್ರಿಂದ ಇಳುವರಿ ಹೇಗಿತ್ತು?
ಹ್ಞೂ
ಭೂಮಿಯ ಫಲವತ್ತತೆ ಚೆನ್ನಾಗಿರ್ತಿತ್ತ?
ಇಲ್ಲ ಇಲ್ಲ ಸರ್, ಅಷ್ಟೇನು ಗೌರ್ಮೆಂಟ್ ಗೊಬ್ಬರದಲ್ಲಿ ಅಷ್ಟೇನು ಎಲ್ಲ ಇದಿರಲ್ಲ.
ಹಾ
ಏನು ಗೊಬ್ಬರ ಹಾಕಿದ ತಕ್ಷಣ ಏನೇ ಒಂಥರ ತಲೆ ಎಣ್ಣೆಗೆ ಹಾಕ್ದಂಗೆ ಒಂದು ಸಾರಿ ಹಾಕ್ಬಿಟ್ಟು ಅದು ಒಣಗೋದ್ಮೇಲೆ ಹಂಗೆ ಆಯ್ತದೆ ಇದು ಜಮೀನು.
ಹಾ
ಎರೆಹುಳ ಗೊಬ್ಬರ ಆದರೆ ಅಲ್ಲಿ ಮಣ್ಣು ಚೆನ್ನಾಗಿರ್ತದೆ, ಅದಕ್ಕೆ ಅದನ್ನೇ ಬಳಸ್ತೀನಿ ಸರ್.
ಹ್ಮ್ ಹ್ಮ್. ಅಂದ್ರೆ ಇದುವರೆಗೇನೋ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಿದ್ದು ತಪ್ಪು ಮಾಡ್ಬಿಟ್ಟಿದ್ದೀರಾ, ಅದ್ರ ತಪ್ಪು ಅರಿವಾಗಿದೆ.
ಹೌದು ಸರ್, ಹೌದು ಸರ್.
ಹ್ಮ್ ಹ್ಮ್.
ಹಾಂ, ಅದಕ್ಕಾಗಿ ಈ ಸರಿ ಇದು ಎರೆಹುಳ ಗೊಬ್ಬರನೇ ಹಾಕ್ತಾ ಹಾಕ್ತೀನಿ.
ಈಗ ಸಾವಯವ ಕೃಷಿ ಪದ್ಧತಿನೇ ಅನುಸರಿಸ್ಕೊಂಡು ಕೃಷಿ ಮಾಡಬೇಕು, ಅದರಲ್ಲಿ ಸಾವಯವ ಗೊಬ್ಬರ ಮತ್ತೆ ಎರೆಹುಳ ಘಟಕವನ್ನ ಮಾಡ್ಕೊಂಡು ತಾವೇ ಗೊಬ್ಬರ ತಯಾರಿ ಮಾಡ್ಕೊಂಡು ಈ ಕೃಷಿ ಚಟುವಟಿಕೆಗೆ ಬಳಸ್ಕೋಬೇಕು ಅಂತ ತಮ್ಗೆ ಹೇಗನ್ನಿಸ್ತು?
ಹ್ಞೂ
ಇಲ್ಲ ಸಂಸ್ಥೆಯ ಯಾವ್ದಾದ್ರು ತರಬೇತಿಗಳು ಅಥವಾ ಸಭೆಗಳಲ್ಲಿ ಭಾಗವಹಿಸಿದ್ರ?
ಹೋಗಿದ್ದೀವಿ ಸರ್, ಸುಮಾರು ಸಾರಿ ಅವರೇ ಕರ್ಕೊ ಹೋಗಿದ್ದಾರೆ ಸರ್. ಮೈಸೂರಿಂದ ಅಲ್ಲಿ ಎಲ್ಲೇ ಯಾವ ಕಡೆ ಎಲ್ಲ ಕರ್ಕೊ ಹೋಗಿದ್ದಾರೆ ಇವು ಜಮೀನು ಇದು ಇದ್ರ ಬಗ್ಗೆಯಲ್ಲಿ ಅಲ್ಲೆಲ್ಲ ನೋಡಿ ಸ್ವಲ್ಪ ಅನುಭವ ಆಯಿತು ಸರ್.
ಹಾ ಹಾ
ಕೃಷಿ ಮೇಳ ಇದು ಹೋಯ್ತಾ ಇದ್ದು ಅದರಿಂದ ಸ್ವಲ್ಪ ನೋಡಿ ಸ್ವಲ್ಪ ಅಲ್ಲಿ ಆ ಕಡೆ ಈ ಕಡೆ ನೋಡಿ ಚೆನ್ನಾಗಾಯ್ತು.
ಹ್ಮ್ ಹ್ಮ್ ಹ್ಮ್
ಇದೇ ಮಾಡ್ತೀನಿ ಅಂದ್ಬಿಟ್ಟು ಇದೇ ಮಾಡ್ತಾ ಇರ್ತೀವಿ ಎರೆಹುಳ ಗೊಬ್ಬರನೇ.
ಹ್ಮ್
ನಾವು ಗೌರ್ಮೆಂಟ್ ಗೊಬ್ಬರ ಸ್ವಲ್ಪ ಕಮ್ಮಿ ಬಳಸ್ತೀನಿ, ಎರೆಹುಳ ಗೊಬ್ಬರ ಸ್ವಲ್ಪ ಜಾಸ್ತಿ ಬಳಸ್ತೀನಿ ಸರ್.
ಹ್ಮ್.
ಹಾಂ
ಈಗ ಮೊದಲೆಲ್ಲ ತಾವು ರಾಸಾಯನಿಕ ಆಧಾರಿತ ಕೃಷಿ ಮಾಡ್ತಾ ಇದ್ರಿ, ಈಗ ಸಾವಯವ ಕೃಷಿ ಮಾಡಬೇಕು, ಇದನ್ನ ಎರೆಹುಳ ಗೊಬ್ಬರ ಮಾಡ್ಕೊಂಡು ನಾವು ಬಳಸಬೇಕು ಅಂತ ತಾವೇನೀಗ ಬದಲಾವಣೆ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಖರ್ಚಿನ ನಿರ್ವಹಣೆಗೂ ಈ ಖರ್ಚಿನ ನಿರ್ವಹಣೆಗೂ ಎಷ್ಟು ವ್ಯತ್ಯಾಸ ಇದೆ?
ಹೌದು ಸರ್. ಹಾಂ, ಕಮ್ಮಿ ಇದರಲ್ಲಿ ಕಮ್ಮಿ ಖರ್ಚು ಸರ್. ಅದಾದರೆ 4 ಎಕರೆ ಜಮೀನು ಅದಕ್ಕೆ ಗೊಬ್ಬರನೇ ಗೌರ್ಮೆಂಟ್ ಗೊಬ್ಬರನೇ ಬಳಸ್ತೀನಿ ಅಂದರೆ ಕೈಲಿ ಆಯ್ತಾ ಇಲ್ಲ.
ಹ್ಮ್ ಹ್ಮ್.
ಇದು ಅರ್ಧ ಆದರೂ ಮೇಂಟೈನ್ ಆಯ್ತದೆ ಸರ್ ಅಲ್ಲಿಗೆ. ಅದಕ್ಕೆ ಎರೆಹುಳ ಗೊಬ್ಬರನೇ ಜಾಸ್ತಿ ಬಳಸ್ತಾ ಇರ್ತೀನಿ ಅಂತ ಹೇಳ್ತೀನಿ.
ಈಗ ತಾವು ಈ ರೀತಿ ತರಬೇತಿಯನ್ನ ಅಥವಾ ಬೇರೆ ಕಡೆ ಕ್ಷೇತ್ರ ಭೇಟಿಯನ್ನ ಹೋದಂತ ಸಂದರ್ಭದಲ್ಲಿ ಈಗ ಅವರೆಲ್ಲ ಸಾವಯವ ಕೃಷಿ ಬಳಸಿ ಎಷ್ಟು ಜನ ಕಂಡಂತವ್ರು.
ಹೌದು ಹೌದು ಸರ್,
ಈಗ ಕೆಲವರು ಮನಸ್ಥಿತಿನೇ ಆಗಿರುತ್ತೆ, ಸಾವಯವ ಬಳಸಿದ್ರೆ ಉತ್ತಮವಾಗಿ ಇಳುವರಿ ಬರಲ್ಲ, ರಾಸಾಯನಿಕನೇ ಬಳಸಿದ್ರೆ ಇಳುವರಿ ಬರ್ತದೆ, ಚೆನ್ನಾಗಿ ದುಡ್ಡು ಆದಾಯ ಬರ್ತದೆ ಅನ್ನೋ ಮನಸ್ಥಿತಿ ಇರುತ್ತೆ.
ಹೌದು ಬರ್ತದೆ. ಹೌದು ಸರ್.
ಈಗ ತಾವು ಕ್ಷೇತ್ರ ಭೇಟಿ ಮತ್ತು ತರಬೇತಿಯನ್ನ ಪಡ್ಕೊಂಡಂತ ಸಂದರ್ಭದಲ್ಲಿ ಆ ಅಭಿಪ್ರಾಯ ಸರಿ ಅನಿಸ್ತಾ ತಪ್ಪು ಅನಿಸ್ತಾ?
ಅದೇ ಗೊಬ್ಬರನೇ ನನಗೆ ಇಷ್ಟಪಡೋದು ಜಾಸ್ತಿ ಸರ್. ಇನ್ನು ಈ ಗೌರ್ಮೆಂಟ್ ಗೊಬ್ಬರ ಅಷ್ಟು ಇಂಟ್ರೆಸ್ಟ್ ಪಡೋದಿಲ್ಲ. ಇನ್ನು ಇದೇ ಬಳಸ್ತಾ ಇರ್ತೀನಿ. 2 ಎಕರೆಗಾರು ಈ ಎರೆಹುಳ ಗೊಬ್ಬರ ಬಳಸ್ತೀನಿ.
ಹ್ಮ್ ಹ್ಮ್ ಹ್ಮ್
2 ಎಕರೆ ಬಳಸಿರುವ ಇದು 2 ಎಕರೆ ಈ ಗೊಬ್ಬರ ಬಳಸ್ತೀನಿ.
ಹ್ಮ್ ಈಗ 4 ಎಕರೆ ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ದೀರಲ್ಲ, ಫಸಲು ಇಳುವರಿ ಹೇಗಿದೆ, ಹೇಗ್ ಬರ್ತಾ ಇದೆ?
ಹಾಂ ಸರ್. ಚೆನ್ನಾಗಿದೆ ಸರ್. ಇದು ಎರೆಹುಳ ಗೊಬ್ಬರಲ್ಲೂ ಫಸಲು ಚೆನ್ನಾಗಿ ಬರ್ತದೆ.
ಹಾ
ಅಷ್ಟು ಇದು ಆಗಲೇ ಹೇಳಿದ್ನಲ್ಲ ಸರ್, ಇದು ಗೌರ್ಮೆಂಟ್ ಗೊಬ್ಬರ ಇವ ತಲೆಗೆ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿದ್ದಾಗ ಒಣಗೋಯ್ತದಲ್ಲ, ಆ ರೀತಿ ಆಯ್ತೈತೆ ಸರ್ ಅದು.
ಹಾ ಹಾ
ಅದಕ್ಕೆ ಸ್ವಲ್ಪ ಅದು Kannada ಮಾಡ್ತೀನಿ ಅಂತ.
ಹ್ಮ್ ಹ್ಮ್.
ಹೌದು ಸರ್.
ಈಗ ಈಗ ಬೇರೆ ಬೇರೆ ರೀತಿಯ ಈಗ ಧಾನ್ಯಗಳಾಗಿರ್ಬೋದು, ಬೇರೆ ಬೇರೆ ಪದಾರ್ಥಗಳನ್ನು ತಾವು ಬೆಳೀತಾ ಇದ್ದೀರಲ್ಲ, ಈ ಬೆಳೆದಂತ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಳ್ಳೋದು ತುಂಬಾ ಸವಾಲಿನ ಕೆಲಸ.
ಹೌದು ಸರ್. ಹೌದು ಸರ್.
ಈ ಬೆಳೆಗಳ ರಕ್ಷಣೆಯ ಕ್ರಮಗಳನ್ನ ಯಾವ ರೀತಿ ಅನುಸರಿಸ್ತಾ ಇದ್ದೀರಾ?
ಬೇಲಿ ರವಂತ ಆಚೆ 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 ಭಾಗದಲ್ಲಿ ತಂತಿ ಬೇಲಿ ಇದೆ ಸರ್.
ಹಾ
ಈಚೆಗೆ ನಮ್ಮ ಕಡೆ ಈಚೆ ಮನೆ ಇದೆ ಈಗ, ಇನ್ನು ಅಲ್ಲೇ ಕಾವಲಲ್ಲೇ ಇದೆ, ಅಲ್ಲೇ ಇರ್ತೀವಿ ಅಲ್ಲ ಸರ್.
ಹಾ ಹ್ಮ್
ಜಮೀನಲ್ಲಿ ಯಾವತ್ತೂ ಹಗಲು ರಾತ್ರಿ ಅಲ್ಲೇ ಇರ್ತೀವಿ, ಏನು ತೊಂದರೆ ಬರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಹ್ಞೂ
ಅಂದ್ರೆ ಮನೆ ಹಿಂಭಾಗನೇ ಜಮೀನು ಇರೋದ್ರಿಂದ ನೋಡ್ಕೊಳಕ್ಕೆ ಅನುಕೂಲ ಆಗಿದೆ.
ಹೌದು ಸರ್, ಅನುಕೂಲ ಆಯಿತು.
ಹಾ
ಅಲ್ಲೇ ನಮ್ಮ ತಂದೆ ತಾಯಿ ಇರ್ತದೆ, ನಮ್ಮ ತಮ್ಮಂದಿರೆಲ್ಲ ಇರ್ತಾರೆ, ಏನು ತೊಂದರೆ ಇಲ್ಲ. ಯಾವುದೇ ಏನು ತೊಂದರೆ ಆಗಲ್ಲ.
ಹ್ಮ್ ಹ್ಮ್.
ಹ್ಞೂ.
ಕಾಡು ಪ್ರಾಣಿಗಳ ಹಾವಳಿ ಇದೆಯಾ?
ಇಲ್ಲ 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 ಸರ್, ಯಾವುದಿಲ್ಲ.
ಹಾ ಹ್ಮ್
ಮೊದಲಿತ್ತು, ಈಗ ಇಲ್ಲ, ಯಾವ ತೊಂದರೆನೇ ಆಗೋದಿಲ್ಲ ಈಗ.
ಹ್ಮ್ ಹ್ಮ್ ಹ್ಮ್. ಈಗ ಈಗ ಬೆಳೆದಂತ ಬೆಳೆಗಳು ಈ ಜೋಳ ಆಗಿರ್ಬೋದು, ರಾಗಿ ಆಗಿರ್ಬೋದು, ಹತ್ತಿ, ಈ ತರ ಧಾನ್ಯಗಳ ಬೆಳೆಗಳನ್ನೆಲ್ಲ ಬೆಳೀತಾ ಇದ್ದಲ್ಲ, ಈ ಬೆಳೆದಂತ ಬೆಳೆಗಳನ್ನ ಮಾರಾಟ ಮಾಡ್ಲಿಕ್ಕೆ ಮಾರುಕಟ್ಟೆ ವ್ಯವಸ್ಥೆ ಹೇಗ್ ಮಾಡ್ಕೊಂಡಿದ್ದೀರಾ?
ಹೌದು ಸರ್.
ಎಲ್ಲೆಲ್ಲೆಲ್ಲ ಮಾರಾಟ ಮಾಡ್ತಾ ಇದೀರಾ ಇದನ್ನ?
ಇಲ್ಲೇ ಊರಿಗೆ ಬರ್ತಾರಲ್ಲ ಸರ್ ದಳ್ಳಾಳಿಗಳು, ಅವ್ರಿಗೆ ಎಲ್ಲ ಕೊಡ್ತಾರಲ್ಲ, ಅವ್ರ ಜೊತೆಯಲ್ಲೇ ಸೇರಿ ನಾವು ಕೊಟ್ಬಿಡೋದು.
ಹಾ ಹಾ ಮನೆಗೆ ಅಗತ್ಯವಾದಂತ ಬೆಳ್ಕೊಳ್ಳಲ್ವಾ?
ಮನೆಗಾಗಂಥದ್ದು ನಮ್ಗೆ ಏನು ಬೇಕೋ ಅವು ನಮ್ಗೆ ಮಡಿಕತ್ತಾ ಇರ್ತೀವಿ.
ಹಾ
ಒಂದು ಬಾಕಿ ಜಾಸ್ತಿ ಮಡಿಕೊಂಡ್ರೂ ಆಗೋದಿಲ್ಲ.
ಹೌದು.
ವ್ಯಾಪಾರ ಮಾಡಿಬಿಟ್ಟು ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಲ್ಲಿ ಅಷ್ಟು ಮಡಿಕತ್ತೀವಿ.
ಹ್ಮ್ ಹ್ಮ್ ಹ್ಮ್. ಬೆಲೆ ಉತ್ತಮವಾದ ಬೆಲೆ ಸಿಗ್ತಾ ಇದೆಯಾ?
ಸಿಗ್ತಾಯಿದೆ ಸರ್, ಏನು ತೊಂದರೆ ಇಲ್ಲ.
ಹಾ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಈಗ ತಾವು ಇದುವರೆಗೂ ರಾಸಾಯನಿಕಗಳನ್ನ ಬಳಸ್ತಾ ಇದ್ರಿ, ಮತ್ತೆ ಬೇರೆ ಬೇರೆ ಪದಾರ್ಥಗಳನ್ನ ಬೆಳಿತಾ ಇದ್ರಿ. ಅದರಲ್ಲಿ ಉತ್ತಮವಾದ ಇಳುವರಿ ಸಿಗ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ, ಆದ್ರೆ ಭೂಮಿಯ ಫಲವತ್ತತೆ ಕಡಿಮೆ ಆಗ್ತಿತ್ತು, ರಾಸಾಯನಿಕ ಬಳಕೆಯಿಂದ ಬಹಳಷ್ಟು ಅನಾನುಕೂಲನೇ ಆಗ್ತಾ ಇತ್ತು.
ಹೌದು ಸರ್. ಹೌದು ಹೌದು ಸರ್.
ಈಗ ಸಾವಯವ ಕೃಷಿಯ ತರಬೇತಿಯನ್ನು ಪಡ್ಕೊಂಡು ಎರೆಹುಳ ಗೊಬ್ಬರ ಬಳಸಬೇಕು ಅಂತ ಅಂದ್ಕೊಂಡು ಪ್ರಸ್ತುತ 2 ಎಕರೆ ಅಷ್ಟು ನೀವು ಸಿರಿಧಾನ್ಯಗಳನ್ನ ಹಾಕೊಂಡಿದ್ದೀರಾ.
ಹ್ಞೂ ಸರ್.
ರಾಗಿ ಆಗಿರ್ಬೋದು, ಮತ್ತೆ ನವಣೆ, ಊದ್ಲು ಇದನ್ನೆಲ್ಲ ಹಾಕೊಂಡಿದ್ದೀರಾ.
ಹೌದು ಸರ್.
ಈ ರೀತಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ಕಡೆಯಿಂದ ಕಾರ್ಯಕ್ರಮದ ಅಡಿಯಲ್ಲಿ ಈ ರೀತಿಯ ಬಿತ್ತನೆ ಬೀಜಗಳು, ಸಿರಿಧಾನ್ಯಗಳು, ಸಿರಿಧಾನ್ಯ ಬಿತ್ತನೆ ಬೀಜಗಳು ತಾವು ಪಡ್ಕೊಂಡಿರೋಂಥದ್ದು, ಇದರ ಅನುಭವ ಆಗಿರ್ಬೋದು, ಇದರಿಂದ ಪಡ್ಕೊಂಡಿರೋದ್ರಿಂದ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಇದೆ ತಮಗೆ?
ಹ್ಞೂ. ಹೌದು ಸರ್. ಹೌದು. ಅನುಕೂಲ ಅಂದರೆ ಫುಲ್ಲು ನಮ್ಗೆ ಅದೊಂದು ಮಾಡಿರೋ ಗಂಟ ಸರ್ ನಮಗೆ ಎಷ್ಟೋ ನಮಗೆ ಜೋಳ ಕೊಡ್ತಾರೆ, ಊದ್ಲು ಕೊಡ್ತಾರೆ, ನವಣೆ ಕೊಡ್ತಾರೆ, ಸಾಮೆ ಕೊಡ್ತಾರೆ, ಅವೆಲ್ಲ ಎಲ್ಲ ಹಾಕ್ತೀವಿ.
ಹ್ಮ್ ಹ್ಮ್
ಅವೆಲ್ಲ ಫುಲ್ ಅವ್ರ ಜೊತೆಗೆ ಎಲ್ಲ ಮಿಕ್ಸ್ ಹಾಕತ್ತೀವಿ.
ಹ್ಮ್
ಏನೂ ತೊಂದರೆ ಇಲ್ಲ ಸರ್ ನಮ್ಗೆ. ಅವರಿಂದ ಸುಮಾರು ನಮ್ಗೆ ಅನುಕೂಲ ಆಗಿದೆ ಸರ್.
ಹ್ಮ್ ಹ್ಮ್ ಮೊದ್ಲೇನಾದ್ರೂ ಸಿರಿಧಾನ್ಯಗಳು ಬೆಳೀತಾ ಇದ್ರಾ?
ಅದ್ಯಾಕೆ ಸಿರಿಧಾನ್ಯ ಮೊದಲು ಯಾವುದೋ ಒಂದು ರಾಗಿ ಅದು ಹತ್ತಿಗೆ ಬೆಳೆದಾದ್ಮೇಲೆ ಒಂದಷ್ಟು ಉಳ್ಳಿ ಸಲ್ಕತ್ತಿದ್ವು.
ಹ್ಮ್.
ಈ ಉಳ್ಳಿ ಬಿಟ್ಟ ಮೇಲೆ ಈ ಯಾವುದು ಇವೆಲ್ಲ ಯಾವ್ದು ಬೆಳೀತಾ ಐತಿಲ್ಲ.
ಇವು ಬೆಳೆದಿಲ್ಲ ನವಣೆ.
ಇಲ್ಲಿಂದ ಈಚೆಗೆ ನಮ್ಮ ಸ್ವಾಮಿ ವಿವೇಕಾನಂದ ಅವರು ಕೊಡಯಿಂದ ಆಫೀಸಿನ ಕೊಡೆಯಿಂದ ನಮಗೆ ಎಲ್ಲ ಸಾಮಾನು ಇದು ಇದಾಗತ್ತೆ ಸರ್.
ಹಾ. ಈಗ ತಾವು ಆದಿವಾಸಿ ಜನಾಂಗದವರಾಗಿರೋದ್ರಿಂದ ತಮ್ಮ ಹಿರಿಕರೆಲ್ಲ ಕಾಡಿನ ಪ್ರದೇಶದಲ್ಲೆಲ್ಲ ಈ ಸಿರಿಧಾನ್ಯಗಳನ್ನ ಬೆಳ್ಕೊತಾ ಇದ್ರು, ಜೊತೆಗೆ ಕುಂಬ್ರಿ ಬೇಸಾಯ ಅಂತ ಮಾಡ್ತಾ ಇದ್ರು.
ಹ್ಞೂ. ಹೌದು. ಹೌದೌದೌದು.
ಅದನ್ನೆಲ್ಲ ತಾವು ಮಾಡ್ತಾ ಇದ್ದೀರಾ ಈಗ?
ಇಲ್ಲ ಸರ್, ಹಳೆ ಕಾಲ ಮಾಡ್ತಾ ಇಲ್ಲ ಸರ್. ಈಗ ಏನಿದ್ರು ಮಾಮೂಲಿ ಇದೇ ರೀತಿ ಮಾಡ್ತೀವಿ.
ಅದು ಹೇಗಿರುತ್ತೆ ಕುಂಬ್ರಿ ಬೇಸಾಯ ಅಂದ್ರೆ?
ಕುಂಬ್ರಿ ಅಂದರೆ ಸಹ ಅದು ಆಗ ಆಗ ಮಾಡ್ತಾಯಿದ್ರು. ಈಗಿನವ್ರು ಯಾರೂ ಮಾಡಲ್ಲ ಸರ್. ಈಗ ಎಲ್ಲ ಟ್ಯಾಕ್ಟ್ರು ಅದು ಇದು ಉಳುಮೆ ಅಂದ್ಬಿಟ್ಟು ಮಾಡಿಸ್ಕೊತಾ ಇರ್ತಾರೆ.
ಹ್ಮ್ ಹ್ಮ್
ಅಂಥದಕ್ಕೆಲ್ಲ ಯಾರೂ ಮಾಡಲ್ಲ ಈಗ.
ಹ್ಮ್ ಹ್ಮ್.
ಹ್ಞೂ.
ಹಾಗೇನೆ ಈಗ ಸಿರಿಧಾನ್ಯಗಳನ್ನಂಥದ್ದು ಬಹಳಷ್ಟು ಪೋಷಕಾಂಶ ಇರುವಂಥದ್ದು, ತುಂಬಾ ಒಳ್ಳೆಯ ಆಹಾರ ಪದಾರ್ಥಗಳು, ಮತ್ತೆ ಇದಕ್ಕೆ ತಕ್ಕಂತೆ ಬೇಡಿಕೆ ಕೂಡ ಇದೆ, ಮತ್ತೆ ಅದರದ್ದೇ ಆದಂಥ ಬೆಲೆನೂ ಕೂಡ ಇದೆ.
ಹ್ಞೂ ಸರ್. ಹೌದು ಸರ್. ಹೌದು ಸರ್. ಹ್ಞೂ.
ಇದಕ್ಕೆ ಯಾವುದೇ ರೀತಿಯ ನಷ್ಟ ಅನ್ನೋದು ಕಾಣೋದಿಲ್ಲ. ಈಗ ತಾವು 2 ಎಕರೆ ಪ್ರದೇಶದಲ್ಲಿ ಸಿರಿಧಾನ್ಯಗಳನ್ನ ಬೆಳೆದ್ರಿಂದ ಇದರ ಬೆಳೆ ಕೈಗೆ ಸಿಕ್ಕಿದ ಸಂದರ್ಭದಲ್ಲಿ ಆದಾಯದ ನಿರೀಕ್ಷೆ ಆಗಿರ್ಬೋದು, ಬೆಲೆ ಆಗಿರ್ಬೋದು, ಇದನ್ನ ತಾವು ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಹ್ಞೂ ಸರ್. ಹ್ಞೂ ಸರ್. ಒಳ್ಳೆಯದಿಲ್ಲ ಸರ್. ಮನೆಯಲ್ಲೂ ರೇಷನ್ ಇರ್ತದೆ, ಎಲ್ಲ ಪ್ರತಿಯೊಂದು ಇರ್ತದೆ. ಈಗ ಮಾರಾಟಕ್ಕೂ ಒಂದು ಅರ್ಧ ಹೋದ್ರು ಮಾರಾಟ ಮನೆಯಲ್ಲೂ ಒಂದು ಅರ್ಧ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಯಾವ ತೊಂದರೆ ಇರಲ್ಲ ಸರ್. ಈಗ ಮೊದಲು ಒಂಥರ ಆಗಿಲ್ಲ, ಯಾವತ್ತೋ ಒಂದೊಂದಿಷ್ಟು ಹುಳ್ಳಿ ಕಾಳು ಸಲ್ಕೊಬಿಟ್ರೆ ಅದೊಂದಷ್ಟು ಮಡಿಕತ್ತಿದ್ದು.
ಹ್ಮ್
ಈಗ ಈಗ ಹಾಗೆ ಇಲ್ಲ ಸರ್. ಎಲ್ಲ ಥರ ಮಡಿಕತ್ತೀವಿ. ಅಲಸಂದೆ ಆಗಿರ್ಬೋದು, ಅವರೆಕಾಳು ಆಗಿರ್ಬೋದು, ಕಡಲೆಕಾಳು ಆಗಿರ್ಬೇಕು.
ಹ್ಮ್
ಆಮೇಲೆ ಈಗ ಹೂವು ಮಧ್ಯ ಮಧ್ಯೆ ಈಗ ನವಣೆ ಅವೆಲ್ಲ ಹಾಕ್ತೀವಿ, ಊದ್ಲಿ ಎಲ್ಲ ಎಲ್ಲ ಫುಲ್ಲು ಮನೆಗೆ ತಾನೇ ಉಳಿತಾಯ ಸರ್.
ಹ್ಮ್
ಅದು ಆದಾಯನೂ ಬತ್ತು, ತಿನ್ನೋದಕ್ಕೂ ಆಯಿತು ಸರ್ ಮನ್ಯಾಗ.
ಹ್ಮ್ ಹ್ಮ್. ಹೌದು.
ಹೌದು ಸರ್.
ಯಾಕಂದ್ರೆ ಸಿರಿಧಾನ್ಯಗಳಿಗೆ ಬಹಳಷ್ಟು ಬೇಡಿಕೆ ಇರೋದ್ರಿಂದ ಅದ್ರ ಬೆಲೆನೂ ಜಾಸ್ತಿ ಆಗ್ಬಿಟ್ಟಿದೆ ಈಗ.
ಹೌದು ಸರ್.
ಈಗ ಬೆಲೆ ಜಾಸ್ತಿ ಇದೆ ಮತ್ತೆ ಬೇಡಿಕೆ ಇರೋದ್ರಿಂದ ಇದು ಬೆಳೆದಿರೋದು ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ?
ಅನುಕೂಲ ಅಂದರೆ ಫುಲ್ ಅನುಕೂಲ ನಮಗೆ ಸಹ, ಯಾವುದಕ್ಕೂ ತೊಂದರೆ ಇಲ್ದಂಗೆ ಇದ್ದೀವಿ ಸರ್. ಈಗ
ಈ ಜೊತೆಗೆ ಈ ಸಿರಿಧಾನ್ಯಗಳ ಬಿತ್ತನೆ ಬೀಜಗಳ ಜೊತೆಗೆ ಇನ್ನೇನೆಲ್ಲ ಸೌಲಭ್ಯಗಳನ್ನ ಸಂಸ್ಥೆ ಕಡೆಯಿಂದ ಪಡ್ಕೊಂಡಿದ್ದೀರಾ?
ಪೈಪ್ ಕೊಟ್ಟಿದ್ದಾರೆ ಸರ್. ಸುಮ್ಮನೆ ಬೋರ್ ಖಾಲಿ ನಿಂತಿತ್ತು, ಬಂದು ನೋಡ್ಬಿಟ್ಟು ಪೈಪ್ ಬಿಡ್ತೀವಿ, ಮೋಟ್ರ್ ರಿಪೇರಿ ಮಾಡಿ ಹಾಕ್ಬಿಡ್ತೀವಿ ಅಂದರು. ನೀರು ಕಮ್ಮಿ ಅದೇ ಅಂದ್ಬಿಟ್ಟು ಮಾಡಿದ್ರು. ಆಮೇಲೆ ಲಾಸ್ಟ್ಗೆ ಅದು ರೀಚಾರ್ಜ್ ಪೇಂಟ್ ಮಾಡಿ ಈಗ ಚೆನ್ನಾಗಿದೆ ಸರ್. ಈಗ
ಎಷ್ಟೆಲ್ಲ ಅನುಕೂಲ ಆಗಿದೆ ಸಂಸ್ಥೆ ಕಡೆಯಿಂದ ಈ ಸೌಲಭ್ಯ ಸಿಕ್ಕಿರೋದು?
ಸುಮಾರು ನನಗೆ ಅನುಕೂಲ ಆಗಿದೆ ಸರ್. ಅದ್ಯಾಕೆ ಸುಳ್ಳು ಹೇಳ್ಬೇಕು, ಎಲ್ಲ ಥರ ಅನುಕೂಲ ಆಗಿದೆ. ಯಾಕೆಂದರೆ ಈಗ ಎಲ್ಲ ಕಾಳು ಜೋಳ ಕೊಡ್ತಾರೆ, ಕಾಳು ಕಡ್ಡಿ ಎಲ್ಲ ಪ್ರತಿಯೊಂದು ಕೊಡ್ತಾರೆ. ಅಂಥದ್ರಲ್ಲಿ ಇದು ರೀಚಾರ್ಜು ಬೇರೆ ಮಾಡಿದ್ದಾರೆ. ಅಂಥದ್ರಲ್ಲಿ ನಮ್ಮ ಅವ್ರನ್ನ ಹೇಳೋಕ್ಕೂ ಆಗಲ್ಲ ಸರ್ ಅವ್ರನ್ನ. ಈಗ ಒಳ್ಳೆತನನೇ ಒಳ್ಳೆ ಮಾಡಿರೋರು ಹೊರತು ಕೆಟ್ಟದನ್ನೋಕ್ಕೂ ಆಗಲ್ಲ ಅವ್ರನ್ನ.
ಈಗ ತಮ್ಮಗಳ ರೀತಿನೇ ಸಂಸ್ಥೆಯ ಕಡೆಯಿಂದ ಎಲ್ಲ ಆಡಿ ಭಾಗದ ಆದಿವಾಸಿಗಳಿಗೆ ಈ ರೀತಿಯ ಸೇವಾ ಸೌಲಭ್ಯಗಳು ಸಿಗ್ತಾ ಇದೆ ಕೃಷಿ ಚಟುವಟಿಕೆ ಮಾಡ್ಕೊಳ್ಳಿಕ್ಕೆ.
ಹಾಂ ಸರ್. ಹಾಂ,
ಈ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಎಲ್ಲ ಆಡಿ ಆದಿವಾಸಿಗಳು ಅದರಲ್ಲೂ ಕೃಷಿಕರು ಯಾವ ರೀತಿ ಅನುಕೂಲ ಪಡ್ಕೋಬೇಕು? ಈಗ ನೀವು
ಇನ್ನೂ ಹೆಚ್ಚಿನ ರೀತಿ ಪಡ್ಕೋಬೇಕು ಅನ್ನೋದು ಇರ್ಬೇಕು ಸರ್ ಅವನು. ಯಾಕಂದರೆ ನಾವು ಕೊಡ್ತಾರೆ ಅಂದ್ಬಿಟ್ಟು ಪುನಃ ಮತ್ತೆ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಆಗಲ್ಲ. ಅವ್ರು ಕೊಡೋಷ್ಟು ನಾವು ಜೊತೆಗೆ ಒಂದು ಸ್ವಲ್ಪ ಅವ್ರ ಜೊತೆಗೆ ನಾವು ಕೈಗೂಡಿದ್ರೆ ಇನ್ನೂ ಹೆಚ್ಚಿನ ರೀತಿ ಪಡ್ಕೋಬೋದಲ್ಲ ಸರ್, ಮಾಡ್ಕೋಬೋದು.
ಹ್ಮ್
ಈಗ ನಮ್ಮನ್ನ ಹಾಗೆ ಸಮಾಜ ಎಲ್ಲ ಹೋಗ್ತಾ ಇದ್ದು ಮೈಸೂರು ಅಲ್ಲಿ ಇಲ್ಲಿ ಎಲ್ಲ ಸುಮಾರು ಎಲ್ಲ ತರಬೇತಿ ಕರ್ಕೊಂಡೋಗಿ ಹೋಗಿದ್ದಾರೆ.
ಹಾ ಹಾ
ಅವು ಅದರಿಂದ ಸ್ವಲ್ಪ ಅನುಭೋಗ ಸ್ವಲ್ಪ ಸ್ವಲ್ಪ ಅನುಭೋಗ ಬರ್ತಾ ಇದೆ ಸರ್. ಈಗ ಏನು ಜಮೀನಲ್ಲಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇರಬೇಕು ಅನ್ನೋದು ಈಗ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಸೌಲಭ್ಯಗಳು ಸಿಗ್ತಾ ಇದೆ, ಅದನ್ನ ಪಡ್ಕೋಬೇಕು.
ಹ್ಞೂ ಸರ್, ಸಿಗ್ತದೆ ಸರ್. ಅದೇನು ತೊಂದರೆ ಇಲ್ಲ, ಕೊಡ್ತಾರೆ, ಮಾಡ್ತಾರೆ.
ಹ್ಮ್
ನಾವು ಆ ಥರ ಇರ್ಬೇಕು. ಅವ್ರು ಹೇಳ್ದಂಗೆ ನಾನು ನಡೀತಾ ಹೋದರೆ ನಮಗೂ ಮಾಡ್ತಾರೆ.
ಹ್ಮ್
ಅವರು ಹೇಳ್ಬಿಟ್ಟು ಅಂದ್ಬಿಟ್ಟು ನಾವು ಅತ್ತಾಗೆ ತಿರುಗಿ ಕುಂತ್ಕೊಂಡ್ರೆ ಅದಾಗಲ್ಲ. ಅವ್ರಿಗೂ ಬೇಜಾರಾಯ್ತದೆ, ಅವ್ರು ಕೊಡೋದು ಇಲ್ಲ, ನಾವು ಪುನಃ ಕೇಳೋಕ್ಕೂ ಆಗಲ್ಲ. ಆ ರೀತಿ ಐತೆ ಸರ್.
ಎಲ್ಲ ಕಡೆ ಭಾಗವಹಿಸ್ಬೇಕು.
ಹೌದು ಸರ್.
ಹ್ಮ್
ಒಂದಿನ ಕುಂತ್ಕೊಂಡಿಲ್ಲ, ಅವ್ರು ಕರೆದ್ಮೇಲೆ ನಾವು ಹೋಯ್ತಾ ಇರೋದೆ ಸರ್ ಎಲ್ಲೆಲ್ಲಿ.
ಹ್ಮ್ ಯಾವ್ಯಾವ ರೀತಿ ತರಬೇತಿಗಳನ್ನ ಪಡ್ಕೊಂಡಿದ್ದೀರಾ ಈ ಕೃಷಿ ಬಗ್ಗೆ?
ಕೃಷಿ ಮಾತ್ರ ತರಬೇತಿ ಪಡ್ಕೊಂಡಿದ್ವಿ.
ಹ್ಮ್
ಮೈಸೂರಿಗೆಲ್ಲ ಕರೆದು, ಮೈಸೂರಿಂದ ನಾಗನಹಳ್ಳಿ, ಮೈಸೂರು ನಾಗನಹಳ್ಳಿ ಆ ಕಡೆ Saragur ಲ್ಲಿ ಮತ್ತು ಪಿಸಲಿ ಇದೆ ಇದೆಲ್ಲ ಅಲ್ಲಿಗೆಲ್ಲ ಕರ್ಕೊಗಿದ್ದಾರೆ ಸರ್.
ಹ್ಮ್ ಹ್ಮ್ ಕೃಷಿ ಮೇಳ. ಹ್ಮ್ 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 ಈಗ ತಾವು ಕಳೆದ 15-16 ವರ್ಷಗಳಿಂದ ಕೃಷಿಯನ್ನ ಮಾಡ್ತಾ ಬಂದ್ರಿ.
ಹ್ಞೂ
ಈಗ ಪ್ರಸ್ತುತ ಸಂಸ್ಥೆ ಕಡೆಯಿಂದ ತರಬೇತಿ ಎಲ್ಲ ಪಡ್ಕೊಂಡ್ರಿ, ಸಿರಿಧಾನ್ಯಗಳನ್ನ ಬಳಕೊಂಡಿದ್ದೀರಾ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಮೊದಲು ಹೋಲ್ಸ್ಕೊತಂದ್ರೆ ಈಗ ಪ್ರಸ್ತುತವಾಗಿ ತಮ್ಮ ಆದಾಯದ ಸ್ಥಿತಿಗತಿ ಆಗಿರ್ಬೋದು, ಆರ್ಥಿಕ ಬೆಳವಣಿಗೆ ಆಗಿರ್ಬೋದು, ಹೇಗಿದೆ? ಬದಲಾವಣೆ ಆಗಿದೆಯಾ?
ಅದು ಹಾಂ ಆಗಿದೆ ಸರ್. ಆದರೂ ಅಲ್ಲಲ್ಲಿಗೆ ಹೆಂಗೆ ಸರ್, ಹೆಂಗೆ ಮಾಡ್ತೀವಿ ಸರ್, ಈಗ ಅಲ್ಲಿಂದ ಫಸ್ಟ್ ಪಡೆದ ಇದು ಅದು ಪುನಃ ಮತ್ತೆ ಟ್ರಾಕ್ಟ್ರ್ ಓಡಿಸಿ ಪುನಃ ಅದಕ್ಕೆ ಹಾಕ್ತೀವಿ, ಜಮೀನಿಗೆ ಹಾಕ್ತೀವಿ, ಅರ್ಧ ಸ್ವಲ್ಪ ನಮ್ಮ ಮನೆಗೆ ಹಾಕ್ತೀವಿ ಸರ್.
ಹಾ ಸರಿ. ಹ್ಮ್ ಹ್ಮ್ ಹ್ಮ್
ಮತ್ತೆ ಮತ್ತೆ ಪುನಃ ಅದಾದಕ್ಕೆ ಈಗ ಆದಮೇಲೆ ಒಂದು ಸ್ವಲ್ಪ ಖರ್ಚು ಮಾಡೋದು, ಅರ್ಧ ಸ್ವಲ್ಪ ಮನೆಗೆ ಖರ್ಚು ಮಾಡ್ಕೊಳ್ಳೋದು, ಒಂದು ಅರ್ಧ ಭಾಗ ಜಮೀನು, ಅರ್ಧ ಭಾಗ ಮನೆಗೆ ಹಾಕ್ತೀವಿ ಸರ್.
ಹ್ಮ್ ಬಂಡವಾಳ. ಹ್ಮ್ ಹ್ಮ್ ಹೋಗ್ತಾ ಇದ್ದೀರಾ?
ಆ ರೀತಿ ಅದರಲ್ಲೇ ಮೇಂಟೈನ್ ಮಾಡ್ತಾ ಇರ್ತೀವಿ ಸರ್ ಜಮೀನಿಗೆ.
ಹ್ಮ್ ಹ್ಮ್ ಮೊದ್ಲಿನ ತರ ಯಾವುದೇ ರೀತಿಯ ಬಂಡವಾಳಕ್ಕೆ ಕೊರತೆ ಆಗಿಲ್ಲ.
ಹ್ಞೂ. ಇಲ್ಲ ಇಲ್ಲ ಸರ್, ಅವತ್ತಿಗೆ ವರ್ಷ ವರ್ಷ ಮಾಡೋಂಥ ಇದು ಬರ್ತದೆ ಸರ್, ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹಾ. ಈಗ ಇನ್ ಮುಂದಕ್ಕೆ ತಾವು ಈಗ ಸಾವಯವ ಕೃಷಿಯನ್ನ ಮಾಡ್ಲಿಕ್ಕೆ ಆರಂಭ ಮಾಡ್ತೀರಾ?
ಹೌದು ಸರ್.
ಸಾವಯವ ಗೊಬ್ಬರಕ್ಕೆ ಏನೋ ಖರ್ಚು ಬೀಳಲ್ಲ, ಪ್ರತಿಯೊಂದು ತಾವೇ ಮಾಡ್ಕೋತೀರಾ, ಪ್ರತಿಯೊಂದು ಸೌಲಭ್ಯ ಸಂಸ್ಥೆಗಳನ್ನ ಪಡ್ಕೊಳ್ತೀರಾ.
ಹೌದು ಸರ್.
ಇನ್ನು ಮುಂದಕ್ಕೆ ಏನನ್ನೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಇನ್ನು ಹೆಚ್ಚಿನ ರೀತಿಯೇ ಮಾಡಲೇಬೇಕಂತ ಆಸೆ ಇದೆ ಸರ್.
ಹಾ.
ಮಾಮೂಲಿ ಜೋಳ ಬೆಳೆಯೋದು, ಹತ್ತಿ, ಇನ್ನೇನು ಬೆಳೆಯೋಕೆ ಸಣ್ಣ ಪುಟ್ಟ ಸಿರಿಧಾನ್ಯಗಳು ಬೆಳ್ಕೊಳ್ತೀವಿ.
ಹ್ಮ್
ಮಾಮೂಲಿ ವರ್ಷ ವರ್ಷ ಮಾಡಲೇ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸಾಹೇಬ್ರು ಇರ್ತಾರೆ, ಅವ್ರು ಬಂದು ಬಂದು ನೋಡ್ತಾ ಇರ್ತಾರೆ. ಎಲ್ಲ ಪ್ರತಿಯೊಂದು ಬಳೆ ಬೆಳೀತಾ ಇದ್ದೀವಿ ಈಗ ಅಲಸಂದೆ ಎಲ್ಲ.
ಹ್ಮ್ ಹ್ಮ್. ಈಗ ಪ್ರಸ್ತುತವಾಗಿ ನೋಡ್ತು ಅಂದ್ರೆ ತಾಲೂಕಿನ ಆದಿವಾಸಿ ಜನರಲ್ಲಿ ಒಂದು ಏನಂದ್ರೆ ಇರುವಂತ ಭೂ ಪ್ರದೇಶದಲ್ಲಿ ಜಮೀನು ಕೃಷಿಯನ್ನ ಮಾಡೋದ್ ಬಿಟ್ಟು ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಕೂಲಿ ಕೆಲಸ ಮಾಡಕ್ ಹೋಗ್ತಾರೆ.
ಹೌದೌದು ಸರ್.
ಅವ್ರಿಗೆ ಆ ತಪ್ಪಿನ ಅರಿವಾಗ್ಬೇಕು.
ಹ್ಞೂ
ಇದೇ ಸೇವಾ ಸೌಲಭ್ಯಗಳು ನಮ್ಮ ಸಂಸ್ಥೆ ಜೊತೆಗೆ ಬೇರೆ ಬೇರೆ ಇಲಾಖೆ ಕಡೆಯಿಂದ ಸಿಗ್ತಾ ಇದ್ರು ಅದನ್ನು ಪಡ್ಕೊಂಡು ಅವರು ಕೃಷಿ ಮಾಡೋ ನಿಟ್ಟಿನಲ್ಲಿ ಅಂಥವ್ರಿಗೆ ಏನ್ ಸಲಹೆ ಕೊಡಕ್ ಇಷ್ಟಪಡ್ತೀರಾ?
ಹೌದು ಸರ್. ನಮಗೆ ನೀವು ಮಾಡಿ ಅಂತ ಹೇಳ್ತೀವಿ ಸರ್. ಕೆಲವರಿಗೆ ನಮ್ಮ ಮಾಡಿಲಿ ಎಲ್ಲ ಜಮೀನು ಮಾಡ್ತಾ ಇರ್ತಾರೆ ಸಾಹೇಬ್. ಹೆಚ್ಚಿನ ರೀತಿ ಜೋಳ ಹಾಕ್ತಾರೆ.
ಹ್ಮ್
ಅದೆಲ್ಲ ಮುಗಿದ ಮೇಲೆ ಈಗ ಚಿಕ್ಕ ಪುಟ್ಟ ಹುಳ್ಳಿಕಾಳು, ರಾಗಿ, ಈಗ ಇವರು ಸಾಹೇಬ್ರಿದ್ದಾಗ ಇವ್ರದ್ದು ಕೂಡ ಊದ್ಲು, ನವಣೆ ಅವೆಲ್ಲ ತೀರಾ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲ ಥರನೂ ಹಾಕ್ತೀವಿ. ಈಗ ಎಲ್ಲ ಮಾಡ್ತಾರೆ, ಈಗೇನು ತೊಂದರೆ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮಾಡ್ತಾರೆ, ಮಿಕ್ದವರು ಮಾಡ್ತಾರೆ ಸರ್. ಈಗ ನಮಗೆ ಹೆಚ್ಚಿನ ರೀತಿ ಬೇರೆ ಹಾಡಿಗಳಲ್ಲಿ ಎಲ್ಲ ಹೆಚ್ಚಿನ ರೀತಿ ಇದೇ ರೀತಿ ಮಾಡಿ ಸೌಲಭ್ಯ ಇರೋದೇ ನಮಗೋಸ್ಕರ.
ಹ್ಮ್
ಎಲ್ಲ ಯಾವ ಆಡಿ ಆದರೂ ಪರವಾಗಿಲ್ಲ, ಎಲ್ಲ ಆಡಿ ಅವರು ಹೆಚ್ಚಿನ ರೀತಿ ಜಮೀನು ಮಾಡಿ ಕೂಲಿ ಕೆಲಸ ಸ್ವಲ್ಪ ಕಮ್ಮಿ ಮಾಡ್ತಾರೆ.
ಹ್ಮ್. ಕೂಲಿ ಕೆಲಸ ಮಾಡಿ ಇನ್ನೊಬ್ಬರನ್ನ ಉದ್ಧಾರ ಮಾಡೋ ಬದಲು ನಮ್ಮ ಜಮೀನಲ್ಲಿ ನಾವೇ ಕೆಲಸ ಮಾಡಿ.
ನಮ್ಮ ಜಮೀನಲ್ಲಿ ಇನ್ನೊಬ್ರ ಹತ್ರ ಹೋಗಿ ಮಾಡೋದ, ನಮ್ಮ ಜಮೀನಲ್ಲೇ ನಾವೇ ಮಾಡ್ಕೊಂಡ್ರೆ ನಮಗೆ ಅದೇ ದುಡ್ಡು ನಮಗೆ ಉಳಿತಾಯ ಆಯ್ತದಲ್ಲ ಸರ್.
ಹ್ಮ್. ಹೌದು, ನಮ್ಮ ಜಮೀನಲ್ಲಿ ನಾವೇ ಸಾಹುಕಾರರಾಗಿ ಯಜಮಾನರಾಗಿ ಕೆಲಸ ಮಾಡ್ಕೊಂಡಿರೋದು.
ಹಾಗೆ ನಾವೇ ಕೂಲಿಗಳ ನಾವೇ ಆಗವೆ, ನಾವೇ ಸಾಹುಕಾರ ಆಗವೆ, ಅದೇ ಸರ್ ಹೇಳೋದು.
ಜೊತೆಗೆ ಕುಟುಂಬದವರೆಲ್ಲ ಸೇರ್ಕೊಂಡ್ ಮಾಡ್ತು ಅಂದ್ರೆ ಅವ್ರಿಗೆ ಕೂಡ ಕೂಲಿನೂ ಉಳೀತು, ಆಳ್ಗಳಿಗೆ ಕೂಡ ಕೂಲಿನೂ ಉಳಿಯುತ್ತೆ.
ಉಳೀತು ಸರ್. ಹಾಂ ಹೌದು ಸರ್. ಅಲ್ಲ ಹಾಂ
ನಿಮ್ ಕುಟುಂಬದವರೆಲ್ಲ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ?
ಎಲ್ಲ ಮಾಡ್ತೀವಿ ಸರ್.
ಹ್ಮ್
ನಮ್ಮ ಕುಟುಂಬದಲ್ಲಿ ಯಾರು ಮಾಡೋ ಜಮೀನು ಮಾಡೋ ಟೈಮಲ್ಲಿ ಏನು ಮಾಡ್ಬೇಕು ಅಂದರೆ ಎಲ್ಲ ಸೇರ್ಕೊತೀವಿ.
ಹ್ಮ್ ಹ್ಮ್
ಎಲ್ಲ ನಿಂತು ನಾವು ಒಂದು 5-6 ಜನ ಇದ್ದೀವಿ.
ಹ್ಮ್
5-6 ಜನ ಎಲ್ಲ ನಾವೇ ನಿಂತು ಮಾಡ್ತೀವಿ ಸರ್.
ಹ್ಮ್. ಬಹಳ ಸಂತೋಷ ದಾಸ ಅವರೇ, ಇಷ್ಟೊತ್ತು ನಮ್ಮ raithadhwani ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ 15-16 ವರ್ಷಗಳಿಂದ ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಬರ್ತಿರೋದು ಕುರಿತು, ತಮ್ಮ 4 ಎಕರೆ ಪ್ರದೇಶದಲ್ಲಿ ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳೀತಾ ಬರ್ತಿರೋದು ಕುರಿತು, ಪ್ರಸ್ತುತವಾಗಿ ನಮ್ಮ ಸಂಸ್ಥೆಯ ಸಹಕಾರದೊಂದಿಗೆ ತಾವು ಸಿರಿಧಾನ್ಯಗಳ ಬಿತ್ತನೆ ಬೀಜಗಳನ್ನ ಪಡ್ಕೊಂಡು ತಮ್ಮ ಜಮೀನಿನಲ್ಲಿ ಸಿರಿಧಾನ್ಯಗಳನ್ನ ಬೆಳೀತಿರೋದು ಕುರಿತು, ಈ ಸಿರಿಧಾನ್ಯಗಳಿಗೆ ಯಾವ ರೀತಿಯೆಲ್ಲ ಬೇಡಿಕೆ ಇದೆ, ಇದನ್ನ ತಾವು ಬೆಳೀತಿರೋದ್ರಿಂದ ಮುಂದೆ ಯಾವ ರೀತಿಯಾದ ಆದಾಯದ ನಿರೀಕ್ಷೆಯಲ್ಲಿ ಇದ್ದೀರಾ, ಮತ್ತೆ ತಮ್ಮ ವ್ಯವಸಾಯ ಪದ್ಧತಿ ಕ್ರಮದಲ್ಲಿ ಬದಲಾವಣೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ತಾವು ಎರೆಹುಳ ಗೊಬ್ಬರ ಘಟಕವನ್ನು ಮಾಡಿಕೊಂಡು ಅದರಲ್ಲಿ ತಾವು ಸಾವಯವ ಕೃಷಿಯನ್ನು ಮಾಡಬೇಕು ಅಂತ ಅಂದ್ಕೊಂಡ್ರು ಕುರಿತು, ಮತ್ತೆ ತಾಲೂಕಿನ ಆದಿವಾಸಿ ಕೃಷಿಕರಿಗೆ ತಮ್ಮ ಜಮೀನಿನಲ್ಲಿ ಇರುವಂಥ ಜಾಗದಲ್ಲಿ ಯಾವ ರೀತಿ ಕೃಷಿ ಪದ್ಧತಿಯನ್ನು ಅನುಸರಿಸ್ತಾ ಅದರಲ್ಲೂ ಸಾವಯವ ಕೃಷಿ ಪದ್ಧತಿಯನ್ನು ಮಾಡ್ತಾ ಇತರ ಬಳಿ ಕೂಲಿ ಕೆಲಸಕ್ಕೆ ಹೋಗೋದ್ ಬದಲು ತಮ್ಮ ಜಮೀನಿನಲ್ಲಿ ಕೆಲಸ ಮಾಡಿ ಒಂದು ಕೃಷಿನಲ್ಲಿ ಯಶಸ್ಸನ್ನು ಕಾಣಬೇಕು ಅನ್ನೋದು ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ raithadhwani ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ penjalli ಹಾಡಿಯ ಮಿಶ್ರ ಬೆಳೆಗಾರರಾದಂಥ ಶ್ರೀಯುತ ದಾಸರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ raithadhwani ಕಾರ್ಯಕ್ರಮ. ಮತ್ತೆ ಮತ್ತೊಂದು raithadhwani ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಕೃಷಿಕರ ಅನುಭವದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.